ಜನ ಸತ್ತೋದ್ರು. ಸೊ ಈ ಕೊರೋನಾ ವೈರಸ್ ಸತ್ತೋಗ್ಬಿಡ್ತಾ, ಅದಾದ್ಮೇಲೆ ಇದ್ದೇ ಇರುತ್ತೆ ವೈರಸ್ಗಳು. ವೈರಸ್ಸಿನ ಒಂದು ಗುಣ ಏನು ಗೊತ್ತಾ ಸರ್? ಪಾರ್ಟಿಕಲ್ ಅದು ನೋಡಿ, ಲೀಸ್ಟ್ ಲಿವಿಂಗ್ ಪಾರ್ಟಿಕಲ್ ಅಂದರೆ ವೈರಸ್ಸು. ಬ್ಯಾಕ್ಟೀರಿಯಾ ಆದರೆ ಇವಾಗ ಟೈಫಾಯ್ಡ್ಗೆ ಸಾಲ್ಮೊನೆಲ್ಲ, ಅದನ್ನು ಕೊಳತು ಮೊಸರಿನಲ್ಲಿ ಬಿಟ್ಟರೆ ಬದುಕೊಂಡಿರುತ್ತೆ. ಆದರೆ ವೈರಸ್ಸು ಬದುಕಬೇಕಾದ್ರೆ ಇಲ್ಲದ್ರೆ ಬರ್ಡ್ ಬೇಕು, ಬರ್ಡ್ ಫ್ಲೂ ಅಂತೀವಿ, ಇಲ್ಲಾಂದರೆ ಹಂದಿ ಬೇಕು, ಅಂದರೆ ಪ್ರಾಣಿ, ಸ್ವೈನ್ ಫ್ಲೂ ಅಂತೀವಿ, ಇಲ್ಲದ್ರೆ ಮನುಷ್ಯನ ದೇಹಕ್ಕೆ ಹೋಗಲೇಬೇಕು. ವೈರಸ್ ಅಟ್ಮಾಸ್ಫಿಯರ್ನಾಗಿದ್ದು ಬದುಕಲಿಕ್ಕಾಗಲ್ಲ. ಸೊ ಈ ವೈರಸ್ಸು ತನಗೆ ಆಪರ್ಚುನಿಟಿ ಸಿಕ್ಕಿದಾಗೆ ವಯಸ್ಸಿನ ಮನುಷ್ಯನ ಮೂಗಿನಿಂದ ಬಾಯಿನಿಂದ ಒಳಕ್ಕೆ ಹೋಗ್ತದೆ. ಈ corona virus it's an upper respiratory virus, ಅಂದರೆ ಹೋಗುತ್ತೆ. ಯಾವುದೇ ವೈರಸ್ ಮನುಷ್ಯನ ದೇಹಕ್ಕೆ ಹೋದರೆ ಮನುಷ್ಯನ ದೇಹ ಏನು ಮಾಡುತ್ತೆ ಅಂದರೆ ಅದನ್ನು ಸಾಯಿಸ್ಲಿಕ್ಕೆ ನೋಡುತ್ತೆ. ಇದನ್ನೇ ನಾವು ಇಮ್ಯುನಿಟಿ ಅನ್ನೋದು. ಅದನ್ನು ಫೈಟ್ ಮಾಡೋವಾಗೆ ಎರಡು ಮದ್ದಾನೆಗಳು ಕಾದಾಡಿದರೆ ಧೂಳೆದ್ದೊಳುತ್ತಲ್ಲ, ಹಂಗೆ ವೈರಸ್ಸು ನಮ್ಮ ಸೋಲ್ಜರ್ಸು, ಡಬ್ಲ್ಯೂ ಬಿ ಸಿಸ್ ನಮ್ಮ ಸೋಲ್ಜರ್ಸು ಫೈಟ್ ಮಾಡಿದಾಗೆ ಜ್ವರ ಶುರುವಾಗುತ್ತೆ, ನೆಗಡಿ ಶುರುವಾಗುತ್ತೆ, ವಾಂತಿ ಶುರುವಾಗುತ್ತೆ. ಇವೆಲ್ಲ ಸಿಂಪಲ್ ಸಿಂಪ್ಟಮ್ಸ್. ಇದರಿಂದ ಸತ್ತೋಗ್ತಾರಾ? Definitely not. ನಾನು ಯಾಕೆ ಈ ವೈದ್ಯನಾಗಿ ಮಾತು ಹೇಳ್ತೀನಿ ಅಂದರೆ, ದಯವಿಟ್ಟು ಕೊರೋನಾ ಬರಲಿ, ಈಗಲ್ಲ ಇನ್ನು ಇಪ್ಪತ್ತು ಸಾರಿ ಬರುತ್ತೆ. ಯಾಕಂದರೆ ಇದನ್ನು ನಮ್ಮ ಭಾಷೆಯಲ್ಲಿ ಮ್ಯೂಟೇಷನ್ ಅಂತೀವಿ, ರೂಪಾಂತರಗೊಳ್ಳುತ್ತೆ ವೈರಸ್ಸು. ಇವಾಗ ನಾನು ಮೂರು ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದೀನಿ, ಆ ವ್ಯಾಕ್ಸಿನ್ ಈಗ ಅಷ್ಟು ಕೆಲಸ ಮಾಡಲ್ಲ, ಇನ್ನೊಂದು ತಳಿ ಬರುತ್ತೆ, ಬೇರೆ ಬೇರೆ ತಳಿಗಳಿವೆ. ಸೊ ಈಗ ಬಂದಿರೋ ತಳಿಯಿಂದ ದಯವಿಟ್ಟು ಹೆದರ್ಕೋಬೇಡಿ. ಮಾಧ್ಯಮದವರಲ್ಲಿ ಒಂದು ಮನವಿ, ಅದ್ರ ಬಗ್ಗೆ ಹೇಳಿ. ಆದರೆ ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂತ ಪ್ಲೀಸ್ ಹೇಳಬೇಡಿ ಅಂತ ಹೇಳಿದ್ದೀನಿ. ಇವತ್ತು ಜಿ ಟಿ ವಿಗೆ ನಾನು ಹೋಗ್ತಾ ಇದ್ದೀನಿ. ಅದರ ರೋಗ ಲಕ್ಷಣಗಳು ಹೇಳಿ. ಎಲ್ಲ ಒಂದು ಮುನ್ನೂರು ಆರು ಕೋಟಿ ಇರೋ ಕರ್ನಾಟಕ ಜನದಲ್ಲಿ ಮುನ್ನೂರು ಜನಕ್ಕೆ ಬಂದ್ಬಿಟ್ರೆ ನೀವಿಷ್ಟು ಎದುರಿಸ್ಬಿಟ್ರೆ, ಅದಕ್ಕೆ ನಾನು ಹೇಳ್ತೀನಿ, ಎಚ್ಚರವಿರಲಿ, ಹೆದರಿಕೆ ಬೇಡ. ಎಚ್ಚರ ಅಂದ್ರೆ ಏನು? ಸಿಂಪಲ್ ಅಪ್ಪ, ಎಲ್ಲ ಕೂತಿರೋರು ಇವತ್ತು ಯಾರು ಕೆಮ್ತಾ ಇಲ್ಲ, ಕೆಮ್ಮು ಇದ್ರೆ ಅಟ್ಲೀಸ್ಟ್ ಕರ್ಚಿಪಾದ್ರೂ ಇಟ್ಕೋ ಬಾಯಿಗೆ. ನನ್ನ ನನಗೆ ಏನಾದ್ರು ಪಾಸಿಟಿವ್ ಇದ್ರೆ ಬೇರೆಯವ್ರಿಗೆ ಹೋಗ್ಬೋದು, ಅಥವಾ ಅವ್ರಿಗಿದ್ರೆ ನಮಗೆ ಬರ್ದ ಅಂದ್ರೆ ಒಂದು ಮಾಸ್ಕ್ ಕಟ್ಕೋ. ಎಲ್ಲಂದ್ರಲ್ಲಿ ಮೂಡ್ ಯಾರೋ ಕೆಮ್ಮು ಹೋಗಿರ್ತಾರೆ, ಇದು ಮಾಡಿದ್ರೆ ಊಟಕ್ಕೆ ಮೊದಲು ಕೈ ತೊಳ್ಕೊತೀನಿ, ಸೋಪಾಗಿ ಕೈ ತೊಳ್ಕೊ, ಮಾಸ್ಕ್ ಹಾಕೋ, ಕೈ ತೊಳ್ಕೊ, ಅನ್ನೆಸರಿ ಗುಂಪುಗಳಿಗೆ ಹೋಗಬೇಡ. ಇದಂದ್ರೆ ಒಂದು ಎಜುಕೇಷನಲ್ ಪ್ರೋಗ್ರಾಮು. ನಾವೆಲ್ಲ ಬಂದಿದ್ದೀವಿ, ಏನ್ರ ಭಾಷಣ ಹೊಡಿತೀರಾ ನೀವೇ ಇಲ್ಲಿ ಕೂತಿರಲ್ಲ ಅಂದರೆ ಇದು ಒಂದು ಎಜುಕೇಷನಲ್ ಪ್ರೋಗ್ರಾಮ್. ಅನ್ನೆಸರಿ ಮದುವೆಗಳು ಇವು ಅಂತ ಹೋಗ್ಬೇಡಿ. ಸೊ ಇವತ್ತು ಬಂದಿರುವ ಕೊರೋನಾ ಆಲ್ರೆಡಿ ಮೀಡಿಯಾಗಳು ಎಲ್ಲ ಚಾನಲ್ನಲ್ಲೂ ಇದೆ. ನಾನು ಹೇಳ್ತೀನಿ, ಇವತ್ತು ಹೋಗಿ ಲೈವೇ ಪ್ರೋಗ್ರಾಮ್ ಕೊಡ್ತೀನಿ ನಾನು. ದಯವಿಟ್ಟು ಇದ್ರ ಬಗ್ಗೆ ಎಚ್ಚರವಿರಲಿ, ಹೆದರಿಕೆ ಬೇಡ.
ಹಾಗಾದ್ರೆ ಕೊರೋನಾ ಬಂದಂದ್ರೆ ಟೈಮಲ್ಲಿ ಅಷ್ಟೊಂದು ಜನ ಸತ್ತೋದ್ರಲ್ಲ, ಬೇರೆ ಬೇರೆ ಕಾರಣಗಳಿಂದ ಸತ್ತಿದ್ದ ಅಂತ.
ಹೌದು, complications of corona and improper management of corona. ಅವಾಗ ನೀವು ಇದ್ರೋ ಇಲ್ಲ ನಾನು ಹೇಳಲಿಲ್ಲ. ನಿಮ್ಗೆ ವಿಜ್ಞಾನ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂದರೆ, ಗಳ ಹೊಡೆದ ಅವನು ಯಾವನ ಇಂಜಿನಿಯರು ಲಕ್ಷ್ಯ ಮಾಡ್ಕೊಂಡ, ತಗಡು ಹೊಡೆದ ಮಾಡ್ಕೊಂಡ, ತಗಡಿಗೂ ಗಳಕ್ಕೂ ಸಂಬಂಧನೇ ಇಲ್ಲ, ತಿಳ್ಕೊಳ್ಳಿ. ಹಿಂಗೆ ಮಾಡಿ ನಮ್ಮ ಪಬ್ಲಿಕ್ ಮನಿನ ಹಾಳು ಮಾಡಿದರೆ ಹೊರತು ಅದಕ್ಕೊಂದು ಇಪ್ಪತ್ತು ಆಂಬುಲೆನ್ಸ್ ತೊಗೊಂಡಿದ್ರೆ, ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಇಲ್ಲ, ಗತಿ ಇಲ್ಲ, ಅಟ್ಲೀಸ್ಟ್ ಕರ್ಕೊಂಡೋದ್ರೆ. ಅಂಡ್ ಕರ್ಕೊಂಡೋದ್ರೆ ಬೆಡ್ ಎಲ್ಲಿದೆ ರೀ?
ಇಷ್ಟೆಲ್ಲ ಅದು ಹತ್ತು ಸಾವಿರ ಬೆಡ್ ಹಾಕಿದ್ರು ಅಲ್ಲೆಲ್ಲೋ ಪೀಣಿ ಹತ್ರ. ಒಂದು ಬೆಡ್ಡು ಯಾರು ಯಾವ ಯಾವನ ಎತ್ಕೊಂಡ ದುಡ್ಡು ಮಾಡ್ಕೊಂಡ ಹೋದ. ಸಿ ಅಲ್ಟಿಮೇಟ್ಲಿ ನೋಡ್ರಿ, ಕೆಲಾಮಿಟೀಸ್ ಆದಾಗೆ ಕೆಲವರಿಗೆ ಸುಗ್ಗಿ, ಕೆಲವರಿಗೆ ಆತಂಕ. ಇದನ್ನ ನಾವು ಬೋಲ್ಡಾಗಿ ಹೇಳ್ಬೇಕು. ನೀವು ಮಾಡಿದ್ದೇನು ಬದನೆಕಾಯಿ ಏನು ಮಾಡಿ, ಸರ್ಕಾರ ಆಗಲಿ ಅಧಿಕಾರಿಗಳಾಗಲಿ, ನಾನು ಕೂಡ ಒಬ್ಬ ಅಧಿಕಾರಿನೇ, ಬಟ್ ಕಾಮನ್ ಸೆನ್ಸ್ ಇರಬೇಕು. ಯಾವತ್ತೂ ಕೂಡ ಮನುಷ್ಯತ್ವ ಇರೋರು ಅಧಿಕಾರಿಗಳಾಗಬೇಕು, ಮನುಷ್ಯತ್ವ ಇರೋರು ಸರ್ಕಾರ ನಡೆಸಬೇಕು. ಅವ್ರ ಹೆಸರು ಹೇಳಿದ್ರೆ ನಾವು ಹೇಳ್ಬಾರ್ದು, ನಿಮ್ಗೆಲ್ರಿಗೂ ಗೊತ್ತಿದೆ ನಾನು ಹೇಳ್ದಿದ್ದು. ಸೊ ಹೆಂಗೆ ಲೂಟ್ ಹೊಡೆದು ಇದು ಮಾಡಿದ್ರು ಸರ್, ಅವ್ಯವಸ್ಥೆಯಿಂದ ಸತ್ರು. ಇಲ್ಲ, ವೈರಸ್ ಒಂದು ಇದು ನೋಡಿ, ಮೂಗು ಬಾಯಿ ಗಂಟ್ಲಷ್ಟೇ, ಅದು ಶ್ವಾಸಕೋಶಕ್ಕೆ ಹೋಯ್ತು, ಅಲ್ಲಿ ಮಲ್ಟಿಪ್ಲೈ ಆಯಿತು. ಅಂಡ್ ಇನ್ನೊಂದು ಮಜಾ ಅಂದರೆ ರ್ಯಾಮ್ಡಿಸಿವಿರ್ ಇಂಜೆಕ್ಷನ್ ನಾಲ್ಕು ಸಾವಿರ ರೂಪಾಯಿ ಇತ್ತು. ಅಂದ್ ನಾಲ್ಕು ಸಾವಿರ ರೂಪಾಯಿ ಇಂಜೆಕ್ಷನ್ ಅರವತ್ತು ಸಾವಿರ ರೂಪಾಯಿ ಮಾಡಿದ್ರು ನಮ್ಮಲ್ಲೇ ವೈದ್ಯರು, ನನ್ನ ಪ್ರೊಫೆಷನಲ್ ಕೊಲೀಗ್ಸ್. ಅದಾದ್ಮೇಲೆ ಡಬ್ಲ್ಯೂ ಎಚ್ ಒ ಹೇಳುತ್ತೆ, ಈ Remdesivir injection has got no role. ಮತ್ತೆ ಮುಟ್ಟಾಳ ಮೊದಲೇ ಯಾಕೆ ಹೇಳಿದೆ ನೀನು, ಜನಗಳಿಗೆ ಯಾಕೆ ಮೋಸ ಮಾಡಿದ್ರಿ? ಡಬ್ಲ್ಯೂ ಎಚ್ ಒ ಹೇಳುತ್ತೆ ರ್ಯಾಮ್ಡಿಸಿವಿರ್ ನಾಲ್ಕು ಸಾವಿರ ರೂಪಾಯಿ injection it has got no. ನನಗೆ ಚೆನ್ನಾಗಿ ಗೊತ್ತಿದ್ರಿ, ವೈರಸ್ ಅನ್ನು ಸಾಯಿಸ್ಲಿಕ್ಕೆ ಯಾವ ಡ್ರಗ್ಗು ಇಲ್ಲ, ಅರ್ಥ ಆಯ್ತಲ್ಲ? ಮತ್ತೆ ಏನ್ರಿ ಡಾಕ್ಟ್ರೆ ನೀವು ಮಾಡಿದ್ರಿ? ಹದಿನಾರು ಲಕ್ಷ ರೂಪಾಯಿ ಬಿಲ್ ಮಾಡಿರೋ ನರ್ಸಿಂಗ್ ಹೋಮ್ಗಳು ನನ್ನ ಹತ್ರ ಇದಾವೆ, ನಾನು ನೋಡಿದ್ದೀನಿ. ಏನ್ ಮಾಡಿದ್ರಿ? ಭೂತ ಥರ ಒಂದು ಡ್ರೆಸ್ ಹಾಕೊಂಡು ಎರಡು ಸಾರಿ ಹೋಗಿ ಮುಟ್ಟಕ್ಕೆ ನಿಂಗೆ ಹದಿನಾರು ಸಾವಿರ ರೂಪಾಯಿ ಯಾಕೆ ಹಾಕಿದ್ರು ಕೇಳ್ಬೇಕು ನೀವೆಲ್ಲ. ಒಳ್ಳೆತನದಾಗ ಕೇಳ್ಬೇಕು, ಯಾಕಂದ್ರೆ ಡಾಕ್ಟ್ರುಗಳ ಮೇಲೆ ಜಗಳ ಮಾಡಬಾರ್ದು. ಒಳ್ಳೆತನ ಯಾಕೆ ಸರ್ ಹಿಂಗೆ ಮಾಡಿದ್ರಿ ಕೇಳ್ಬೇಕ್ರಿ. ಕೇಳ್ತಿದ್ರಿ ಮತ್ತೇನು ಅದೇನು ಕೊಟ್ಟಿದ್ದು ಡ್ರಗ್ಗು? ಏನೂ ಇಲ್ಲ, ಬದನೆಕಾಯಿ ಒಂದು ಸ್ಟೀರಾಯ್ಡು, ಒಂದು ನಾಲ್ಕು ಗ್ಲೂಕೋಸು, ಒಂದು ಕೆಲವರಿಗೆ ಒಂದು ಇದು ಅಷ್ಟೇ.
ಪ್ಯಾರಾಸೆಟಮಾಲ್.
ಅಷ್ಟು ಬಿಟ್ಟರೆ ಅದಕ್ಕೆ ದಯವಿಟ್ಟು ಆ ಸಮಯದಲ್ಲಿ ಆಗದಂಥ ಅವ್ಯವಸ್ಥೆನೇ ಮತ್ತೆ ಆಗಬಾರ್ದು. ನೀವು ವಿಕ್ಟೋರಿಯಾ ನಾನು ಹೇಳಿದೆ ರೀ, ಅವ್ರನ್ನ ಮನವಿ ಮಾಡಿದೆ, ಸರ್ಕಾರ ಅಂತ ಸಮಯದಲ್ಲಿ ಒಂದು ಕಿದ್ವಾಯಿ ಇಡೀ ಕರ್ನಾಟಕ ಸಾಕಾಗಲ್ಲ. ಹೆಂಗೆ ಕೆಂಪೇಗೌಡರು ನಾಲ್ಕು ಗೋಪುರ ಕಟ್ಸಿದ್ರು, ಹಂಗೆ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಜಯದೇವ, ನಾಲ್ಕು ಕಿದ್ವಾಯಿ, ನಾಲ್ಕು ವಿಕ್ಟೋರಿಯಾ ಅಂಥವು ಕಟ್ಸಿದ್ರೆ ಜನ ಉಳ್ಕೋತಾರೆ. ಇಲ್ಲಿಂದ ನೀವು ಚಿಕ್ಕಬಳ್ಳಾಪುರದಿಂದ ಯಲಹಂಕ ಹೋಗೋದಕ್ಕೆ ಅವನ heart doctor J P Nagar ಹೋದ್ ಸತ್ತೇ ಹೋಗಿರ್ತಾನ ಅವನು. ಸೊ ಇವು ಭಾಳ ಇಂಪಾರ್ಟೆಂಟ್. ಇಂಥವು ಪಾಠ ಕಲಿಸ್ಬೇಕು ಸರ್ಕಾರಕ್ಕಾಗಲಿ ಅಧಿಕಾರಿಗಳಿಗಾಗಲಿ.
ಸರ್ಕಾರದ ಪಾತ್ರದ ನಿರ್ವಹಣೆ ಯಾವ ರೀತಿ?
ಲಂಗ್ಸ್ನೊಳಗೆ ಇನ್ಫೆಕ್ಷನ್ ಆಗಿ ಅಂತ ಹೇಳಿ ಎದುರ್ಕೊಂಡು ಸತ್ತೋಗ್ಬಿಟ್ರು. ಅದು ನಾವು ಮಾನಿಟರ್ ಮಾಡಕ್ ಕೊಡಿವಿ, ಈ ಬೆಳಗಾಕಿ ತೊಂಬತ್ತೆರಡು ತೋರಿಸ್ತದೆ, ಈ ಬೆಳಗಾದ್ರೆ ಎಂಬತ್ತೆರಡು ತೋರಿಸ್ತದೆ, ಅದ್ರಾಗ ಎಷ್ಟು ಡೂಪ್ಲಿಕೇಟ್ ಎಷ್ಟು ನಿಜನೋ ಗೊತ್ತಿಲ್ಲ. ಅರ್ಧ ಜನ ಅದು ನೋಡೇ ಸತ್ತೋಗ್ಬಿಟ್ರು. ನಾನು ಹೇಳಿದೆ ಹೆದರ್ಕೋಬೇಡಿ ಅಂತ. ಧೈರ್ಯ ಬಹಳ ಇಂಪಾರ್ಟೆಂಟ್ ಮನುಷ್ಯನಿಗೆ. ಆ ಲಂಗ್ಸ್ ಹೇಳ್ತಂತೆ ನಾನು ಇಂಪಾರ್ಟೆಂಟ್ ಅಂತ, ಟ್ರೆಷರರ್ ಇದ್ದಂಗೆ. ಆಯ್ತು, ಅಷ್ಟರೊಳಗೆ ಸ್ಟಮಕ್ ನಂದು ಎಲ್ಲ ಕಾಯ್ತಾ ಇದ್ದೀರಾ, ಹೊಟ್ಟೆ, ಸ್ಟಮಕ್ is very important. ಊಟ ಬಲ್ಲವನಿಗೆ ರೋಗವಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಟ್ರೂ. ಇವತ್ತು ಅನೇಕ ಜನರ ಕಾಯಿಲೆ ಅವ್ಯವಸ್ಥೆ ಇನ್ ಫುಡ್. ಸೊ ಸ್ಟಮಕ್ ಹೇಳ್ತಂತೆ, ಅಣ್ಣ ನೀವೆಲ್ಲ ಭಾರಿ ಜಂಬ ಕೊಚ್ಕೋಬೇಡಿ, ನಾನು ಊಟ ಹಾಕ್ಲಿಲ್ಲ ಅಂದ್ರೆ ಮ್ಯಾಕ್ಸಿಮಮ್ ಹತ್ತು ದಿನ ಬದುಕ್ಬೋದು ನೀವು, ಹತ್ತು ದಿನ ಆದ್ಮೇಲೆ ಸತ್ತೋಗ್ತೀರ. ನೀರು ಬರೀ ನೀರು ಕುಡ್ಕೊಂಡು ಮೂವತ್ತು ದಿನ ಬದುಕ್ಬೋದು. ವಿಕ್ಟರ್ ಅಂತ ಒಬ್ಬ ಬಂದಿದ್ದ, ನೆದರ್ಲ್ಯಾಂಡ್ಸ್ ಇಂದ. ನಾನು ಟಿವಿ ಒಳಗೆ ಇಂಟರ್ವ್ಯೂ ಮಾಡಿದ್ದೆ. ಅವ್ನು ಎರಡು ವರ್ಷದಿಂದ ಗಾಳಿ ಕುಡ್ಕೊಂಡಿದ್ದಾನಂತೆ. ಮುಟ್ಟಾಳ, ನಿನ್ನ ಮಾತು ಕೇಳಿದ್ರೆ ಎಲ್ಲ ಮೆಡಿಕಲ್ ಕಾಲೇಜ್ ಮುಚ್ಚಬೇಕಾಗುತ್ತೆ. ನಾನು ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಇದ್ದೀನಿ, ಸುಮ್ಮನೆ ಬಂಡಾಲ್ ಹೊಡಿಬೇಡ. ಗುಲ್ಬರ್ಗದಲ್ಲಿ ಯಾರ ಅಮ್ಮ ಗುಹೆಯೊಳಗಿರ್ತಾಳಂತೆ, ವರ್ಷಕ್ಕೊಂದ್ಸರಿ ಈಚೆಗೆ ಬರ್ತಾಳಂತೆ ಉಣ್ಣಕ್ಕೆ. ಅಲ್ಲಿ ಕದ್ದಿ ಏನ್ ತಿಂತಿರ್ತಾಳ ಯಾವನು ನೋಡಲ್ಲ. ಸರ್, ಉಣಿಕಲ್ ನಟರಾಜ್ ಅಂತ ಇಲ್ಲಿ I am ಇದು ವೈಸ್ ಪ್ರೆಸಿಡೆಂಟ್. ವೈಜ್ಞಾನಿಕ ವಿಚಾರಗಳನ್ನ ಪ್ರಪಂಚಕ್ಕೆ ತಿಳಿದುಕೊಂಡಿದ್ದೀವಿ ನಾವಿಬ್ಬರು ಕೂಡ. ಸುಮ್ಮನೆ ಹಿಂಗೆಲ್ಲ ಬಂಡಲ್ ಹೊಡಿಬೇಡಿ ಅಂತ. ಸೊ ಸ್ಟಮಕ್ ಹೇಳ್ತಲ್ಲ, ಆಯ್ತು ನೋಡಿ ಸರ್, ಯಾವಾಗಲೂ ಮನುಷ್ಯನಿಗೆ ಈಗೋ, ನಾನು ಅನ್ನೋದು ಇದ್ದೇ ಇರುತ್ತೆ. ಕೊನೆಗೆ ಸರ್ ನಿಮ್ಗೆ ಹೇಳ್ತೀನಿ, ನಮ್ಮ ಜಿ I T ಹೆಂಗಿದೆ ಅಂದ್ರೆ ಆರು ಮೀಟರ್ ಇದಾಯ್ತು, ಒಂದೂವರೆ ಮೀಟರ್ ಇದಾಯ್ತು, ಕೊನೆಯದು ಗುದದ್ವಾರ ಒಂದೂವರೆ ಇಂಚ್ ಅಷ್ಟೇ. ನಿಮ್ಮ ದೇಹದಲ್ಲಿ ಇನ್ನೂರಾರು ಮೂಳೆಗಳಿದಾವೆ, ಎಲ್ಲರ ದೇಹದಲ್ಲೂ ಆರ್ನೂರ ಐವತ್ತೈದು ಮಾಂಸಖಂಡಗಳಿದಾವೆ. ಬೈಸೆಪ್ಸು, ಟ್ರೈಸೆಪ್ಸು, ಬೆನ್ನಿದ್ದು ನೀವು ಇದಕ್ಕೆ ಹೋಗ್ಬಿಟ್ರೆ ಕಾಂಪಿಟೇಷನ್ ನೋಡ್ತಿರಲ್ಲ, ಎಷ್ಟು ಜನ ಡೆವಲಪ್ ಮಾಡಿರ್ತಾರೆ. ನಿಮ್ಗೊಂದು ಸುದ್ದಿ ಹೇಳ್ತೀನಿ ನಾನು, the most intelligent muscle of your body is external anal sphincter. ನೀವು ಮೋಷನ್ ಮಾಡೋ ಜಾಗದಲ್ಲಿ ಸ್ಪಿಂಕ್ಟರ್ ಅಂತೀವಿ ನಾವು. ಎಂಥ ಇಂಟೆಲಿಜೆಂಟ್ ಮಸಲ್ ಅಂದ್ರೆ ನೋಡಿ, ಸೂಟ್ ಹಾಕೊಂಡು ಫಸ್ಟ್ ಕ್ಲಾಸ್ ಕಾನ್ಫರೆನ್ಸ್ ಹಾಲ್ ವಿಧಾನಸೌಧದಲ್ಲಿ ಕೂತಿರ್ತಾರೆ. ಇದಿರುತ್ತಲ್ಲ ಒಂದೂವರೆ ಇಂಚ್ ಅಷ್ಟೇ, ಅದ್ರ ಮೇಲೆ ಆರು ಇಂಚ್ ರೆಕ್ಟಮ್ ಇರುತ್ತೆ. ನೀವು ಮೂರು ದಿವಸದಿಂದ ತಿಂದಿದ್ದೆಲ್ಲ ಇದಾಗಿ ಅಲ್ಲಿ ಬಂದು ಕೂತಿರುತ್ತೆ, ಅದು ಹೋಗಕ್ ಕಾಯ್ತಾ ಇರುತ್ತೆ. ಪಾಪ ನೀವು ಕರೆಕ್ಟ್ ಜಾಗಕ್ಕೆ ಹೋಗ್ಬೇಕಲ್ಲ. ಇದು ನನ್ನ ಮಗಂದಕ್ಕೆ ಹೆಂಗ್ ಗೊತ್ತಾಗ್ಬಿಡುತ್ತೆ ಅಂದ್ರೆ, ಮೇಲೆ ಬರ್ತಿರೋದು ಗ್ಯಾಸು, ಲಿಕ್ವಿಡ್, ಸಾಲಿಡ್ ಕಂಡಿಡ್ಕೊತದೆ. ಗ್ಯಾಸ್ ಆದ್ರೆ ನೀಟಾಗಿ ಬಿಟ್ಬಿಡುತ್ತೆ, ಯಾಕಂದ್ರೆ ನಿಮ್ಗೇನ್ ತೊಂದರೆ ಇಲ್ವಲ್ಲ, ಪಕ್ಕದಲ್ಲಿ ಮೂಗು ಮುಚ್ಕೋತಾನೆ. ಅಂತ ಸ್ಮಾರ್ಟ್ ಮಸಲ್. ಅದೇ ಲಿಕ್ವಿಡ್ ಏನಾದ್ರು ಬಂತು ಅಂದ್ರೆ ಟಕ್ ಅಂತ ಹಿಡ್ಕೋತದೆ, ಯಾಕಂದ್ರೆ ನೀವು ಚಡ್ಡಿ ಚೇಂಜ್ ಮಾಡ್ಬೇಕಲ್ಲ. ಅದಕ್ಕೆ ಅಂತ ಇಂಟೆಲಿಜೆಂಟ್ ಮಸಲ್. ಅದಕ್ಕೆ ನಮ್ಮ ಬಿ ಮರಿಯಪ್ಪನವ್ರು ಇದ್ರು, ಬೆಣ್ಣೆ ಮರಿಯಪ್ಪನವ್ರು, ಎಂತ ಒಳ್ಳೆ ಸರ್ಜನ್, ನನ್ನ ಗುರುಗಳವರು, ನಮ್ಮ ದೇವರಳ್ಳಿ ಹತ್ರ ಇವರು ಇದು ಮರಿಯಪ್ಪನವ್ರು. ನನ್ಗೆ ಯಾವಾಗ ಹೇಳೋ, ಮರಿ ನೀನ್ ಸೀನಿಯರ್ ಆದವ್ರಿಗೂ ನಿನ್ಗೆ ಪೈಲ್ಸ್ ಆಪರೇಷನ್ ಮಾಡಕ್ ನಾನ್ ಕೊಡಲ್ಲ, ನೀನ್ ಪ್ರೊಫೆಸರ್ ಆದ್ಮೇಲೆ ನೀನು ಕೊಡ್ಬೇಡ. ಯಾಕಂದ್ರೆ ಅವನ್ ಏನಾರ ಎಕ್ಸ್ಟ್ರಾ ಸ್ಪಿಂಕ್ಟರ್ ಡ್ಯಾಮೇಜ್ ಮಾಡ್ದ ಅಂದ್ರೆ ಅವನ್ ಲೀಕ್ ಆಗಿ ಆಗಿ ನಿನ್ ನಿನಗೆ ಶಾಪ ಆಗ್ತಿರ್ತಾನೆ. ಎಷ್ಟೋ ಸರಿ ನಾವು ಮಾಡಿರಲ್ಲ, ಆದ್ರೆ ಕವರ್ ನಮ್ಗೆ ಕೊಟ್ಟಿರ್ತಾರೆ, ಅವನ ಜೂನಿಯರ್ ಮಾಡಿರ್ತಾನೆ. ಸೊ ಅವ್ರು ನಮ್ಮನ್ನ ಬೈಕೋತಿರ್ತಾರೆ, ಕವರ್ ಕೊಟ್ಟಿದ್ದು ನಮ್ಗಲ್ವಾ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ. ಅದಕ್ಕೆ ಬಿ ಕೇರ್ಫುಲ್ ಅಂತ ನೋಡಿ, ನಾಲೆಡ್ಜ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಅದೊಂದು. ಎಷ್ಟು ಸರ್ ಇನ್ನ ಟೈಮು? ಇನ್ನು ಐದೇ ನಿಮಿಷ.